ಪುತ್ಥಳಿ ಏನು ನೆಹರುಗಂಜ ರಸ್ತೆಯಲ್ಲಿ, ಮುಖ್ಯ ರಸ್ತೆಯಲ್ಲಿದೆ. ಅಲ್ಲಿ ನೇತಾಜಿ ನಾಗರಿಕ ಸಮಿತಿ ಸುಮಾರು ಮೂವತ್ತೊಂದು ವರ್ಷಗಳಿಂದ ನೇತಾಜಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೆವು. ನಾಳೆ ಏನು ನೂರ ಇಪ್ಪತ್ತೊಂಬತ್ತನೇ ನೇತಾಜಿ ಜಯಂತಿ ಆಚರಣೆ ಇದೆ. ಇದರ ಕಾರ್ಯಕ್ರಮದ ವಿವರವನ್ನು ನಮ್ಮ ಅಶೋಕ್ ಗುರೂಜಿಯವರು ನೀಡ್ತಾರೆ.
ನಾಳೆ ದಿವಸ ನೆಹರು ಗಂಜಿನಲ್ಲಿರ್ತಕ್ಕಂಥ ನೇತಾಜಿ ಪುತ್ಥಳಿಗೆ ಮಾಲಾರ್ಪಣೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಮಾಲಾರ್ಪಣೆ ಮಾಡುವುದರೊಂದಿಗೆ ಕಾರ್ಯಕ್ರಮ ಪ್ರಾರಂಭಗೊಳ್ಳುತ್ತೆ. ಆ ಕಾರ್ಯಕ್ರಮದ ಬೆಳಿಗ್ಗೆಯ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ಮಠಪತಿಯವರು, ಅಕ್ಕೋಣಿಯವರು, ಆಮೇಲೆ ಸ್ವ ಸ್ವಾತಂತ್ರ್ಯ ಸೇನಾನಿಗಳು ಮತ್ತು ಸೈನ್ಯದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಸೇನಾನಿಗಳು, ಪೊಲೀಸ್ ಇಲಾಖೆಯ ಪದಾಧಿಕಾರಿಗಳು, ನಿವೃತ್ತ ಪದಾಧಿಕಾರಿಗಳು, ಆಮೇಲೆ ಹಿರಿಯ ನಾಗರಿಕರು, ಈ ಥರ ಜನರಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಸ್ವಾತಂತ್ರ್ಯ ಸೇನಾನಿ,
ಆ ಕಾರ್ಯಕ್ರಮದ ನಂತರ ಸಾಯಂಕಾಲ ಐದು ಗಂಟೆಗೆ ಕರ್ನಾಟಕ ಹಿಂದಿ ಪ್ರಚಾರ ಸಭಾದಲ್ಲಿ ನೇತಾಜಿ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮವನ್ನು ವಿಶೇಷವಾಗಿ ಅದನ್ನು ಜಯಂತಿಯ ಜೊತೆಗೆ ಈ ದೇಶದ ಸಮಸ್ಯೆಗಳ ಕುರಿತಾಗಿ ಸಮಾಲೋಚನೆ ಮಾಡುವ ದೃಷ್ಟಿಯಿಂದ ಆ ಕಾರ್ಯಕ್ರಮದಲ್ಲಿ ಸಮಾಲೋಚನಾ ಸಭೆಯ ರೂಪದಲ್ಲಿ ಆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಏಕೆಂದರೆ ದೇಶ ಸ್ವಾತಂತ್ರ್ಯಗೊಂಡಿದ್ದರೂ ಸಮಸ್ಯೆಗಳು ಅನೇಕ ಇವೆ. ಸ್ವಾತಂತ್ರ್ಯ ಹೇಗೆ ಸಿಕ್ಕಿತು, ಯಾರ ನೇತೃತ್ವದಲ್ಲಿ ಸಿಕ್ಕಿತು, ಯಾವುದೇ ಸ್ಪಷ್ಟತೆ ಇಲ್ಲ. ಆ ಸ್ಪಷ್ಟತೆಯನ್ನು ಹೋಗಲಾಡಿಸಲು ಮತ್ತು ಅದರೊಂದಿಗೆ ಮಾನವರನ್ನು ಮಾನವೀಯ ದೃಷ್ಟಿಯಿಂದ ನಡೆದುಕೊಳ್ತಕ್ಕಂಥ ಒಂದು ವ್ಯವಸ್ಥೆ ತರಬೇಕು. ಈಗಿನ ವ್ಯವಸ್ಥೆ ಹಿಂಸಾತ್ಮಕ ವ್ಯವಸ್ಥೆಯಾಗಿದೆ. ಮಾನವರನ್ನು ಮಾನವರಾಗಿ ಕಾಣ್ತಾ ಇಲ್ಲ, ಹಿಂಸೆಗಳು ಜಾಸ್ತಿ ಆಗ್ತಾಯಿವೆ. ಇಂಥ ವ್ಯವಸ್ಥೆ ಭಾಳಷ್ಟು ಜನರಿಗೆ ದೇಶದಲ್ಲಿ ಬೇಡ ಆಗಿದೆ. ಆ ನಿಟ್ಟಿನಲ್ಲಿ ಈ ಸಮಾಲೋಚನಾ ಸಭೆಯನ್ನು ಆಯೋಜಿಸಲಾಗಿದೆ. ಧನ್ಯವಾದಗಳು.
ತಮ್ಮ ಹೆಸರು ಸರ್?
ಅಶೋಕ್ ಗುರೂಜಿ.
Thanks.
Sir ಹೇಳಿ ಸರ್.
ಹ್ಞೂ,
ನಮಸ್ಕಾರ ಎಲ್ಲರಿಗೆ. ನಮ್ಮ ನೇತಾಜಿ ನಾಗರಿಕ ಸಮ ಸಮ ಸಂಘದ ವತಿಯಿಂದ ನಾವು ಈಗ ಇಪ್ಪತ್ತಾರು ಜನವರಿಯಿಂದ ಒಂದು ಬೃಹತ್ ಕಾರ್ಯಕ್ರಮ ಮಾಡ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕೆಂದು ಎಲ್ಲ ನಾಗರಿಕರು ಮತ್ತು ಸೈನಿಕರು ಎಲ್ಲರೂ ಭಾಗವಹಿಸಿ ಒಂದು ದೊಡ್ಡ ಪ್ರಮಾಣದಾಗ ಅವರಿಗೆ ಒಂದು ಗೌರವವನ್ನು ಉತ್ಪನ್ನ ಮಾಡಬೇಕೆಂದು ಕೇಳ್ಕೊತೇವೆ.
ನಾಗರಿಕ ಸಮಿತಿ ಮೂವತ್ತು
ಸರ್, ಸ್ಥಳ
ಹತ್ರ
ಹುಮನಾಬಾದ್ ಹುಮನಾಬಾದ್ ಬೇಸ್ ಹುಮನಾಬಾದ್ ಬೇಸ್ ಹತ್ರ ಮೇನ್ ರೋಡ ನಂತರ ಗಂಜ್ ರೋಡಿನಲ್ಲಿ ಇರ್ತದೆ.
ಗಂಜ್ ಮೇನ್ ರೋಡ್, ಗಂಜ್ ರೋಡ್,
ಸಮಯ ಸರ್?
ಸಮಯ ಒಂಬತ್ತು ಗಂಟೆ.
ಒಂಬತ್ತು ಗಂಟೆ, ಬೆಳಗ್ಗೆ ಒಂಬತ್ತು, ಇಪ್ಪತ್ತ್ಮೂರನೇ ತಾರೀಕು.